ಇವತ್ತು
ಹಾ, ಮುಂದುವರ್ಸಿ.
ನಮ್ಮ ಮನೆಯ ಮೂರನೇ ವರ್ಷದ
ಫುಲ್ ಕಟ್ ಮಾಡ್ಕಡಿಕೆ.
ಅಲ್ಲಿ ನೀವೇ ನಿಮ್ ಹೈಟಿಗೆ ಫ್ರೇಮಿಗೆ ಮ್ಯಾಚ್ ಮಾಡುವ.
ನಾನು ಈ ನಾನು ಇವತ್ತು ಶುಂಠಿ ಸೋಡಾ ಕುಡಿಯುತ್ತಿದ್ದೇನೆ.
ಹಾ.
ನಮ್ಮ ಮನೆಯಲ್ಲಿ ಎಲ್ಲರೂ ಇವತ್ತು ಶುಂಠಿ ಸೋಡಾ ಕುಡಿಯುತ್ತಿದ್ದೇವೆ.
ಲತೇಶ್ ಅಣ್ಣ, ನಂಗೊಂದು ಓಪನ್ ಮಾಡಿ ಕೊಡ.
ಈಗ ನಾವು ಮಾಡ್ತೆ ಈಗ.
ಇದು ಯಾರು ಮನೆಯಲ್ಲಿ ಕುಡುಕ?
ಹಾ.
ಹಾ, ಮನೆಯವ್ರಿಗೆ.
ಹಾ, ಮಾಡು. ಹಾ, ಮಾಡು.
ಯಬ್ಬಾ,
ಜೋರ್ ಲಗಾಕೆ ಹೈಸ.
ಏಲಕ್ಕಿ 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 ಇಲ್ಲ.
ನಮ್ಮಮ್ಮ ನಮ್ಮಮ್ಮ ಕುಡ್ದು ಆಯ್ತು ಮಾರೆ, ನೀನ್ ಇನ್ನೂ ಓಪನ್ ಮಾಡುವಿಲ್ಲ.
ಅಬ್ಬ, ನನ್ನ ಕೈ ಹೋಯ್ತು.
ತೇಡ್ಸೆ ಇಲ್ಲಿ ಕೊಡಲ್ ಇಲ್ಲ, ಅದಕ್ಕೆ ನಂದು ಸೋಡಾ ನಾನೇನೆ ಓಪನ್ ಮಾಡ್ಕಂತೆ.
ಅವಳು ಯಾವ್ದು ಹಿಡ್ಕೊಂಡ್ರೆ ನಮಗೆ ಗೊತ್ತಿಲ್ಲ.
ಏ, ಇದಕ್ಕೆ ಓಪನ್ ಮಾಡು.
ಇತ್ತು ಬೇಡ.
ನಾನು ವಾಪಸ್ ಮಾಡಿದ್ದೆ ಅಕ್ಷತಾ.
ಆ ಆ ಡನ್. ಈಗ ಅದ್ ನಂಗೆ ಕೊಡು.
ಕಳ್ಸಿದ್ ಕಳ್ಸಿದ್ ತೆಗಿ ತೆಗಿ ಕೊಡು.
ಛೀ.
ಚಿಯರ್ಸ್.
ಇಲ್ಲ, ನಮ್ದ್ರಂಗ್ ಕಲ್ತಿಯಲ್ಲ ಇಲ್ಲ.
ನಾನಾ ಇಪ್ಪತ್ತು ದಿವಸ ಆಯ್ತಾ?
ಎಲ್ಲ ಬೇಗ ಬಂದಿತ್ತು, ಅದಕ್ಕೆ ನಮ್ಗೆಲ್ಲ ಶುಂಠಿ ಸೋಡಾ ತರಿಸಿ ಇಟ್ಟಿರು. ಇವಳು ನೋಡಿ, ಇವಳು ತನುಶ್ರೀ. ಭಜನೆ ರೆಡಿ ಆಯ್ತಾ? ಎಂತ ಭಜನೆ ನಿಮ್ದು?
ನಮ್ಗೆ ಭಜನೆ ಇಲ್ಲ.
ಏ ಬಾ, ಇದು ಒಳ್ಳೆ ಇಲ್ಲ. ಏ, ಇದು ಒಳ್ಳೆ ಇಲ್ಲ, ನಂಗೆ ಬೇರೆ ಕೊಡಿ.
ಬೇರೆ ಇಲ್ಲ.
ನಂಗೆ ಬೇಡ, ನಂಗೆ ಬೇಡ.
You want
ಟೇಸ್ಟ್ ಹಾಕಿಲ್ಲ.
ಹಾ, ನಂಗೆ ಬೇಡ. ಈ ಹೆಣ್ಣು ಪೂರ ಕುಡಿತ್ ಮಾರೆ.
ಲೈಮ್ ಜಾಸ್ತಿ ತರಲ್ಲ, ಎಲ್ಲ ತಗೊಂಬಂದೇ ಇದು ಶುಂಠಿ soda.
Cause guys, it's lemon, that's why I'm eating it. I mean drinking it.
ಕುಡಿ.
ಏ, ಹಂಗಲ್ಲ ಮಾಡ್ಬೇಡ, ಬೇಡ ಬೇಡ.
Lime ಬೇಕಾ? ಲೈಮಾ?
ಹಾ, ಅದೆಂತ ಲೈಮಾ? ಅದು ಕೊಡು.
ಹಾ, ಲೈಮ್.
ಅದು ಯಾರು ಕುಡ್ದದ್ದು?
ನಾನೇ ಬ್ಯಾಡ ದಿವಸ.
ಏ, ಬೇಡ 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 ಬೇಡ, ಅದು ಕೋಲ್ಡ್ ಮಾರ್ರೆ.
ಒಂಚೂರು ಕುಡಿ, ಹಂಗೆ ಕುಡಿ.
ಟ್ವಿನಿಂಗ್. ರಕ್ಷಿತ ಇಲ್ವಾ? ರಕ್ಷಿತ ಇಲ್ವಾ?
ಇವ್ರು ಕೆಮ್ಸೋದ್ರಲ್ಲೇ ಬ್ಯುಸಿ ಇದ್ರು.
ಏ, ಹೌದ್ಯಾ?
ಹೌದ್ಯಾ?
ಹಾಯ್ ಸ್ವಾತಿಕ್ಕ, ನಾ ಈ ಕಲರ್ನ ಹಾಕ್ಲಾ? ಎಲ್ಲಿದೆ? ನೀ ತೋರಿಸಿ ಕಟ್ಟಿ ಎದ್ರ ತೋರಿಸಿ ಕಟ್ಟಿ. ಅವಳು ಹಾಕಿದಾಳಲ್ಲ. ನಂಗ್ ರಂಗೋಲಿ ಹಿಂಗೆಲ್ಲ ಹಾಕು ಬರ್ತಿಲ್ಲ. ಎಲ್ಲ ಬನ್ನಿ, ನಾವೆಲ್ಲ ರಂಗೋಲಿ ಹಾಕೋಣ.
ಏ, ಅವಳಿಗೆ ಒಂದು ಸೀರೆ ಉಡ್ಬಾರ್ದ?
ನಿಮ್ಮ ಅಂಟಿ ಮಾರೆ ಸ್ಟೆಪ್ ಕಾಣಿ ಅಂತದ್ದು, ಸ್ಟೆಪ್ ಬೇರೆ. ಹಾ, ಓಕೆ ಓಕೆ.
ಬೇರೆ ಮಾಡ್ತೀಯಾ?
ಅಮ್ಮ, ಇದು ನಿಮ್ದ? ಯಾವ ಕ್ಲಿಪ್, ಯಾವ ಕ್ಲಿಪ್ ಗೊತ್ತಾಯ್ತಾ?
ಮಾತಾಡುಕೆ ಮಾತಾಡುಕೆ ಹೆದರಿಕೆ ಆತ್ ನಂಗೆ. ಎಂತ ಕೇಳು.
ಎಂತಕ್ಕೆ?
ಮಾತಾಡ್ರೆ ಕೆಮ್ಮು ಬರ್ತತ್ ನಂಗೆ. ಈ ಲೋಕದಲ್ಲ ಕೆಮ್ಮಂದ್ರೆ.
ಹಾಂ,
ಆ?
ನಿಂದಿನ್
ಮಾತಾಡುವ ಕೆಮ್ಮು ಬರ್ತತ್, ಮಾತಾಡ್ದೆ ಕುಳ್ಕಂಬ.
ನೀ ಕಷಾಯ ಎಲ್ಲ ಮಾಡ್ತೀಯಲ್ಲ.
ಹೆಣ್ಣಿಗೆ ಏನಾಯ್ತು, ಹೆಣ್ಣಿಗೆ ಏನಾಯ್ತು ಕೇಂದ್ರ. ನಂಗೆ ಇವತ್ತು ಭಜನೆ ಇತ್ತು. ಆ ಭಜನೆಗೆ ನಾನು ಪ್ರಾಕ್ಟೀಸಿಗೆ ಹೋಯ್ದೆ ಒಂದೂವರೆ ತಿಂಗಳಾಯ್ತು.
ಹಾಂ
ಹುಷಾರಿಲ್ಲ ಅನ್ಕೊಂಡು ಹೋಗ್ಲೇ ಇಲ್ಲ. ಆ ಸ್ಟಾರ್ಟಿಂಗ್ ಎಂತ ಆಯ್ತು ಗೊತ್ತಾ?
ಹಾಂ ಹಾಂ
ಅವ್ರದ್ದೇ ಎಂತದೋ, ಅವ್ರು ಸತ್ತೋರು ಇವ್ರು ಸತ್ತೋರು ಅನ್ಕೊಂಡು ಹೇಳಿ ಅದು ಸತ್ತೋರ ಹೋದ್ರೆ ಆ, ಭಜನೆ ಇದು ಮಾಡುದಿಲ್ಲ.
ಹಾಂ ಹಾಂ ಹಾಂ
ಎಲ್ಲಿ ನಾವು ದೇವಸ್ಥಾನ ಅಂಕಲುದಲ್ಲ, ದೇವಸ್ಥಾನದಲ್ಲಿ ಪೂಜೆ ಇರುದಿಲ್ಲ ಅಲ್ಲ, ಪೂಜೆ ಮಾಡ್ಲಿಲ್ಲ.
ಹಾಂ ಹಾಂ
ಆ ಈಗ ಅದಾದ್ಮೇಲೆ ನಂಗೆ ಹುಷಾರ್ ತಪ್ಪಿದ್ರೆ ಹೋಯ್ಲ.
ಹಾಂ
ಈಗ ಕಂಡ್ರೆ ಭಜನೆ ಮಾಡ್ಕಂತ ನಂಗ ಒಂದು ಸ್ಟೆಪ್ ನೆನಪಿಲ್ಲ, ಆದ್ರೂ ಮಾಡ್ತೇನೆ ಎಂಬ ಒಂದು ನಂಬಿಕೆ ಮೇಲೆ ಹಂಗೆ ಏಕ ಬಂದಿದೆ.
ಕಾಂಬ ವಿಡಿಯೋದಲ್ಲಿ ಗೊತ್ತಾತ್, ಮುಂದೆ ವಿಡಿಯೋದಲ್ಲಿ ಗೊತ್ತಾತ್ ಹೆಂಗೆ ಮಾಡ್ತೇನೆ.
ಹೌದು, ಲೈವ್ ಮಾಡ್ತೇನೆ ನಾನೀಗ.
ಲೈವ್ ಲೈವ್ ಆತ್ಯಾ?
ಬಂದೆ, ಲೈವ್ ಮಾಡ್ತೆ.
ಹಾಂ,
ಸಾಕಾ?
ಸಾಕು.
ಲೈಕ್.
ರಾಘು ಸೈಡ್ ಬಾ, ರಾಘು ಸೈಡ್ ಬಾ. ಜಲ್ಜಕ್ಕ ಒಂಚೂರು ಆಚೆಗೇನೆ.
ಇರ್ಲಿ, ಬ್ಯಾಡಿತ್ತಿದು, ಆದ್ರೆ ಇರ್ಲಿ, ಮಾಡುಕಿಲ್ಲ ನಿಮ್ಮ ಅಭಿಮಾನ. ಮತ್ತೆ ಬರ್ತಾ ನೀವು ಈಚೆ ಬನ್ನಿ, ಭಜನೆ ಎಲ್ಲ ಬನ್ನಿ.
ದೊಡ್ಡಪ್ಪ ಎಲ್ಲಿತ್ತು ಅದು ಇಂಗ್ಲಿಷ್ ಬರ್ತದ ಅಂತೆ.
ಕೂತ್ಕೊಳ್ಳಿ ಮಕ್ಕಳ ಕೆಳಗೆ.
ಸಣ್ಣ ಮಕ್ಕಳೆಲ್ಲ ಕೋಣಿ.
ಸಣ್ಣ ಮಕ್ಕಳೆಲ್ಲ ನಮ್ಮ ಬುದ್ಧಿ.
ಓಕೆ.
Okay okay.
ಅವಳು ಅಂತ ತೋರ್ಲಿ ರಾಜು, ರಾಜು ಅವಳು ಅಂತ.